ಈ ಮಂತ್ ನೆಕ್ಸ್ಟ್ ಮಂತ್ ಡಿಸೆಂಬರ್ ಸೆವೆಂತ್ಗೆ ನಾವು ಒಂದು ಕ್ಯಾಂಪ್ ಮಾಡ್ತೀವಿ, ಇನ್ಫರ್ಟಿಲಿಟಿ ಕ್ಯಾಂಪ್. ಅವತ್ತಿನ ದಿನ ಗರ್ಭಗುಡಿ ಅವ್ರ ಜೊತೆ ಇನ್ಫರ್ಟಿಲಿಟಿ ಪೇಷಂಟ್ಸ್ಗೆ ಎಕ್ಸಾಮಿನ್ ಮಾಡಿ ಸ್ಕ್ರೀನ್ ಮಾಡ್ತೀವಿ. ಆ ಕ್ಯಾಂಪ್ನಾಗ ನಾವು ಸ್ಕ್ರೀನಿಂಗ್ ಮಾಡಿ ಇನ್ಫರ್ಟಿಲಿಟಿ ಪೇಷಂಟ್ಸ್ಗೆ, ಅಂದರೆ I V ಎಫ್ಗೆ ಯಾರ್ಯಾರು ಎಲಿಜಿಬಲ್ ಅದಾರ ಅವ್ರ ಪೇಷಂಟ್, ಆ ಪೇಷಂಟ್ಸ್ಗೆ ನಾವು ಅವತ್ತಿನ ದಿನ ಎಕ್ಸಾಮಿನ್ ಮಾಡಿ ಗರ್ಭಗುಡಿ ಅವ್ರ ಜೊತೆ ಇನ್ನೊಬ್ರು ಡಾಕ್ಟರ್ ಬರ್ತಾರೆ, ಅವ್ರು ಮತ್ತು ನಾನಿಬ್ಬರು ನೋಡಿ ಸಾರ್ಟ್ ಔಟ್ ಮಾಡ್ತೀವಿ ಪೇಷಂಟ್ಸ್ ಯಾರು are eligible for I V F. ಅದ್ರಾಗ ಯಾವ ಪೇಷಂಟ್ಸ್ ಎಲಿಜಿಬಲ್ ಇರ್ತಾರಂದ್ರೆ patients with blocked fallopian tubes. Fallopian tubes ಅಂದ್ರೆ ಗರ್ಭನಾಳ ಅಂತ ಪೇಷಂಟ್ಸ್, ಜೊತೆಗೆ ಅನ್ಎಕ್ಸ್ಪ್ಲೈನ್ಡ್ ಅಲ್ಲಂದ್ರೆ long standing infertility patients, endometriosis ಆಗಿದ್ದು, severe endometriosis, P C O S patients, fibroid ಇದ್ದಿದ್ದ ಪೇಷಂಟ್ಸ್, ಅಡ್ವಾನ್ಸ್ ಮ್ಯಾಟರ್ನಲ್ ಏಜ್ ಇದ್ದಿದ್ದ ಪೇಷಂಟ್ಸ್, ಇಲ್ಲ ಮತ್ತು ಜೆನೆಟಿಕ್ ಅಬ್ನಾರ್ಮ್ಯಾಲಿಟಿ ಇದ್ದಿದ್ದ ಪೇಷಂಟ್ಸ್ಗೆ ಸಾರ್ಟ್ ಔಟ್ ಮಾಡಿ ಅವ್ರಿಗೆ ಸೆಲೆಕ್ಟ್ ಮಾಡ್ತೀವಿ. ಸೆಲೆಕ್ಟ್ ಮಾಡಿ ಗರ್ಭಗುಡಿ ಅವ್ರದ್ದು ಒಂದು ಸ್ಕೀಮ್ ಐತೆ, ಪರಿಪೂರ್ಣ ಸ್ಕೀಮ್ ಅಂತ, ಅದ್ರಾಗ ಅವ್ರು ಎಲಿಜಿಬಲ್ ಆಗ್ತಾರ. So according to that scheme ಅವರು ರಿಜಿಸ್ಟರ್ ಆಗಬೇಕು before thirty first of December. ಅದ್ರ ಬಗ್ಗೆ ಡೀಟೇಲ್ಸ್ ಚಂದ್ರಕಾಂತ್ ಅವರು ಹೇಳ್ತಾರ. ಅದ್ರದ್ದು ಉಪಯೋಗ ಎಲ್ಲ ಸ್ಪೆಷಲಿ ಬಡವ್ರ ಪೇಷಂಟ್ಸ್ ತಗೋಬೇಕಂತ ನಂದು ವಿನಂತಿ. Thank you.
ನಾನು ಗರ್ಭಗುಡಿಯನ್ನು ಗರ್ಭಗುಡಿಯಿಂದ ಚಂದ್ರಕಾಂತ್ ಅಂತ. ನಮ್ಮದು ಈ ನವೆಂಬರ್ ಹನ್ನೊಂದನೇ ತಾರೀಕಿಂದ ಡಿಸೆಂಬರ್ ಮೂವತ್ತೊಂದನೇ ತಾರೀಕುವರೆಗೂ ಪರಿಪೂರ್ಣ ಅಂತ ಒಂದು ಸ್ಕೀಮ್ ನಡೀತಾ ಇದೆ. ಈ ಸ್ಕೀಮ್ದು ಮೇನ್ ಇಂಟೆನ್ಷನ್ ಏನಂದರೆ, ಲೈಕ್ ಇವಾಗ ಬಡವರಿರುವಂಥ ಪೇಷಂಟು ಅವ್ರಿಗೆ ಜಾಸ್ತಿ I V F ವೆಚ್ಚವನ್ನು ಭರಿಸಲಾಗುವುದಿಲ್ಲ. ಅದಕ್ಕೆ ಈ ವೆಚ್ಚದಲ್ಲಿ ಒಂದು ಲಕ್ಷ ನಾವು ಡಿಸ್ಕೌಂಟ್ಸ್ ಕೊಡ್ತಾ ಇದ್ದೀವಿ ಈ ನವೆಂಬರ್ ಹನ್ನೊಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೂ. ಸಾಮಾನ್ಯವಾಗಿ ಈ I V F treatment ಅಂದರೆ ಸ್ವಲ್ಪ ವೆಚ್ಚ ಜಾಸ್ತಿ ಇರುತ್ತೆ. ಅದಕ್ಕೆ ಈ ವೆಚ್ಚದಲ್ಲಿ ನಮ್ಮದು ಗರ್ಭಜ್ಞಾನ ಅಂತ ಒಂದು ಫೌಂಡೇಶನ್ ಇದೆ ನಮ್ಮದೇ ಗರ್ಭಗುಡಿಯವ್ರದ್ದು. ಆ ಗರ್ಭಜ್ಞಾನ ಫೌಂಡೇಶನ್ ಇಂದಾನೆ ಒಂದು ಲಕ್ಷ ಡಿಸ್ಕೌಂಟ್, ಅಂದರೆ ಅವರೇ ನಮಗೆ ಗರ್ಭ ಗರ್ಭಗುಡಿ ಹಾಸ್ಪಿಟಲ್ಗೆ ಒಂದು ಲಕ್ಷ ಡಿಸ್ಕೌಂಟ್ಗೆ ಅಲ್ಲಿಂದಾನೇ ಫಂಡಿಂಗ್ ಆಗ್ತಾ ಇದೆ ಗರ್ಭಜ್ಞಾನದಿಂದನೇ. ಸೊ ಈ ಈ ಕ್ಯಾಂಪ್ ಬಂದ್ಬಿಟ್ಟು ಡಿಸೆಂಬರ್ ಏಳನೇ ತಾರೀಕು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರುವರೆಗೂ ಇರುತ್ತೆ. ಡಾಕ್ಟರ್ ಶ್ವೇತಾ ಹರ್ನಾಳ್, ಡಾಕ್ಟರ್ ವರ್ಷಾ ಪಾಟೀಲ್ ಅಂತ ಇಬ್ರು ಗೈನಕಾಲಜಿಸ್ಟ್ ಆ್ಯಂಡ್ ಎಂಬ್ರಾಲಜಿಸ್ಟ್ ಬರ್ತಾ ಇದ್ದಾರೆ. ಆಮೇಲೆ ಈ ಕ್ಯಾಂಪ್ದು ಸದುಪಯೋಗ ಎಲ್ಲ ಪೇಷಂಟ್ಸ್ ಮತ್ತು ಯಾರ್ಯಾರು ಎಕ್ಸ್ಪೆಕ್ಟೆಡ್ ಇದ್ದಾರೆ ಅವರೆಲ್ಲ ತಗೋಬೇಕು ಅಂತ ಒಂದು ರಿಕ್ವೆಸ್ಟ್.
ಪ್ಲೇಸ್.
ಪ್ಲೇಸ್ ಇಲ್ಲೇ ಸಾಕಾ ಲ್ಯಾಪ್ರೋಸ್ಕೋಪಿ ಹಾಸ್ಪಿಟಲ್ ಇಳಕಲ್ಲಲ್ಲಿ ಡಿಸೆಂಬರ್ ಏಳನೇ ತಾರೀಕು ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಮೂರುವರೆಗೂ ಕ್ಯಾಂಪ್ ನಡೆಯುತ್ತೆ.
ವಯೋಮಿತಿ ಏನದನ್ರಿ ಅದಕ್ಕೆ?
ಏನಿಲ್ಲ ಏನಿಲ್ಲ, ಎಕ್ಸ್ಪೆಕ್ಟೆಡ್ ಇರ್ತಾರೆ.